ಹಾಯ್ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇನ್ನೇನು ಆಷಾಢ ಮಾಸ ಶುರುವಾಗಲಿದೆ. ಆಷಾಢ ಮಾಸ ಅಂದರೆ ದಿನಕ್ಕೊಂದು ಹಬ್ಬ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸ ಯಾವ ರೀತಿ ಶ್ರೇಷ್ಠವಾದದ್ದು ಹಂಗೆ ಈ ಆಷಾಢ ಮಾಸನೂ ಅಷ್ಟೇ ಶ್ರೇಷ್ಠತೆಯನ್ನು ಹೊಂದಿದೆ. ಯಾವುದೇ ಪೂಜೆ ವ್ರತಗಳನ್ನು ಮಾಡೋದಕ್ಕೆ ಇದು ಸರಿಯಾದ ಸಮಯ ಅಂತಲೇ ಹೇಳ್ಬೋದು. ಅದರಲ್ಲಿ ವಿಶೇಷವಾಗಿ ಶುಕ್ರವಾರ ದಿನ ಲಕ್ಷ್ಮೀ ಪೂಜೆ, ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆಯನ್ನು ಮತ್ತು ಹುಣ್ಣಿಮೆ ಆಗಿರಲಿ, ಏಕಾದಶಿಯನ್ನು ಆಗಿರಲಿ, ಶುಕ್ರವಾರದ ವಿಶೇಷತೆಯನ್ನು ಪ್ರತಿಯೊಂದನ್ನು ಸಹ ನಾನೀಗ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮೊದಲು ಈ ಆಷಾಢ ಮಾಸದ ಆಚರಣೆಯ ಬಗ್ಗೆ ನಾವು ಮನೇಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು, ಯಾವ ವಸ್ತುಗಳನ್ನೆಲ್ಲ ತಂದಿಟ್ಕೊಳ್ಬೇಕು, ಹಾಗೆ ಮನೆಯಲ್ಲಿ ಯಾವ ವಸ್ತುಗಳು ಖಾಲಿ ಆಗ್ದಂಗೆ ನೋಡ್ಕೊಳ್ಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲಿಗೆ ಅಮಾವಾಸ್ಯೆಯ ತಿಥಿ ಯಾವಾಗ ಪರ ಪ್ರಾರಂಭವಾಗುತ್ತೆ, ಯಾವಾಗ ಮುಕ್ತಾಯವಾಗುತ್ತೆ, ಇದನ್ನು ಈಗ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಮತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೂನ್ ಇಪ್ಪತ್ತ್ನಾಲ್ಕನೇ ತಾರೀಕು ಜೂನ್ ಇಪ್ಪತ್ತ್ನಾಲ್ಕನೇ ತಾರೀಕು ಸಂಜೆ ಏಳು ಗಂಟೆಗೆ ಪ್ರಾರಂಭವಾಗಿ ಜೂನ್ ಇಪ್ಪತ್ತೈದನೇ ತಾರೀಕು ಸಂಜೆ ನಾಲ್ಕು ಗಂಟೆಗೆ ಮುಕ್ತಾಯಗೊಳ್ಳಲಿದೆ. ನಮಗೆ ಉದಯ ಕಾಲದಲ್ಲಿ ಅಮಾವಾಸ್ಯೆಯ ತಿಥಿ ಇಪ್ಪತ್ತೈದನೇ ತಾರೀಕು ಗುರು ಬುಧವಾರ ಇರುತ್ತೆ. ಹಾಗಾಗಿ ಹಾಗಾಗಿ ನಾವು ಬುಧವಾರ ಆಷಾಢ ಅಮಾವಾಸ್ಯೆ ಪೂಜೆಯನ್ನು ಆಚರಣೆಯನ್ನು ನಾವು ಮಾಡ್ತೀವಿ. ಇಪ್ಪತ್ತಾರನೇ ತಾರೀಕಿನಿಂದ ನಮಗೆ ಆಷಾಢ ಪ್ರಾರಂಭವಾಗಲಿದೆ. ಮೊದಲನೇ ಶುಕ್ರವಾರ, ಆಷಾಢ ಮಾಸದ ಮೊದಲನೇ ಶುಕ್ರವಾರ ಇಪ್ಪತ್ತೇಳನೇ ತಾರೀಕಿನಿಂದ ಶುರುವಾಗುತ್ತೆ. ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಕೆಲವರು ಶುಕ್ರವಾರ ಮಾಡ್ತಾರೆ, ಕೆಲವರು ಒಂದೇ ಶುಕ್ರವಾರ ಮಾಡ್ತಾರೆ, ಕೆಲವರು ಬರೋ ನಾಲ್ಕು ಶುಕ್ರವಾರನೂ ಸಹ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ನಿಮಗೆ ಯಾವ ರೀತಿ ಅನುಕೂಲ ಸಿಕ್ಕುತ್ತೋ ಆ ರೀತಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಪೀರಿಯಡ್ಸ್ ಡೇಟು ಇದನ್ನೆಲ್ಲ ಸಹ ನೋಡ್ಕೊಳ್ಳಿ. ನೀವು ಒಂದು ಶುಕ್ರವಾರ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಅದಕ್ಕಿಂತ ಮೊದಲು ಪೂಜಾ ಸಿದ್ಧತೆಗಳ ಮೊದಲು ನೀವು ಏನು ಮಾಡ್ಕೊಳ್ಬೇಕು, ನೀವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಪೂಜಾ ಸಾಮಗ್ರಿಗಳನ್ನು ಸಹ ಏನು ಬೇಕಾಗಿದೆ ಅದನ್ನೆಲ್ಲನೂ ಸಹ ನೋಡಿ ತಂದಿಟ್ಕೊಳ್ಬೇಕು. ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಅಕ್ಷತೆ, ಗೆಜ್ಜೆ ವಸ್ತ್ರ, ಗಂಧದ ಕಡ್ಡಿ, ಕರ್ಪೂರ, ಧೂಪದ ಬತ್ತಿ, ದೀಪದ ಬತ್ತಿಗಳು, ತುಪ್ಪದ ಬತ್ತಿಗಳು, ಸಾಂಬ್ರಾಣಿ ಬತ್ತಿ ಪ್ರತಿಯೊಂದನ್ನು ಸಹ, ದೀಪದ ಎಣ್ಣೆಯೂ ಸಹ ನೀವು ತಂದಿಟ್ಕೊಳ್ಳಿ ಸ್ನೇಹಿತರೆ. ಆಷಾಢ ಮುಗಿತಿದ್ದಂಗೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಇನ್ನು ಹಬ್ಬಗಳ ಸಾಲೇ ಮುಂದೆ ಬರುತ್ತೆ. ಹಾಗಾಗಿ ಪೂಜೆಗೆ ಬೇಕಾಗಿರುವ ಸಾಮಾನುಗಳನ್ನು ತಂದಿಟ್ಕೊಳ್ಳಿ. ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡುವವರು ಇದೇ ಶುಕ್ರವಾರ, ಮೊದಲನೇ ಶುಕ್ರವಾರ ಸಹ ನೀವು ಮಾಡಬಹುದು. ಇದೇ ಮೊದಲನೇ ವರ್ಷ ಶುರು ಮಾಡುವಂತಹವರು ಎಂಟು ವಾರ ಮಾಡಬಹುದು. ಅಥವಾ ನಮಗೆ ಎಂಟು ವಾರ ಮಾಡೋಕ್ಕಾಗಲ್ಲ ಅನ್ನೋರು ಇದರ ಮಧ್ಯದಲ್ಲಿ ಎರಡು ಸತಿ ಪೀರಿಯಡ್ಸ್ ಡೇಟ್ ಬಂದ್ಬಿಡುತ್ತೆ ಅಂತಂದರೆ ಆಗ ಇನ್ನೂ ಮುಂದಕ್ಕೆ ಹೋಗುತ್ತೆ. ಹಾಗಾಗಿ ಐದು ಶುಕ್ರವಾರ ಸಹ ನೀವು ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಬೋದು. ಶುಕ್ರವಾರನೂ ಸಹ ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಈಗ ಮುಂಚೆನೇ ವೈಭವ ಲಕ್ಷ್ಮಿ ವ್ರತವನ್ನು ಮಾಡ್ತಾ ಇರೋರು ಕಾರಣಾಂತರಗಳಿಂದ ನಮಗೆ ಐದು ವಾರನೂ ಸಹ ಮಾಡೋಕ್ಕಾಗಲ್ಲ ಅನ್ನೋರು ಮೂರು ವಾರ ಅಥವಾ ಮೊದಲನೇ ವಾರ ಮಾಡ್ಬೋದು ಸ್ನೇಹಿತರೆ. ನಿಮ್ಮ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಮಾಡ್ಕೋಬೋದು. ನಿಮಗೆ ಯಾ ಏನು ಅನುಕೂಲ ಸಿಕ್ಕುತ್ತೆ ಆ ಅನುಕೂಲದಲ್ಲಿ ನೀವು ಮಾಡ್ಕೋಬೋದು ಸ್ನೇಹಿತರೆ. ಇಷ್ಟೇ ವಾರ ಮಾಡಬೇಕು ಅನ್ನೋದು ಏನಿಲ್ಲ. ಕೆಲವರು ವಿಗ್ರಹಗಳನ್ನು ತಗೊಳ್ಬೇಕು, ದೇವರ ಫೋಟೋಗಳನ್ನು ತಗೊಳ್ಬೇಕು. ಈ ಮಾಸದಲ್ಲಿ ನೀವು ತಗೊಳ್ಬೋದು ಸ್ನೇಹಿತರೆ. ಹೊಸ್ದಾಗಿ ತಗೊಳ್ಳೋರು ಈ ಮಾಸದಲ್ಲಿ ನೀವು ವಿಗ್ರಹನೂ ತಗೊಬೋದು, ಫೋಟೋನು ತಗೊಳ್ಬೋದು ಸ್ನೇಹಿತರೆ. ಭಾನುವಾರ, ಸೋಮವಾರ, ಗುರುವಾರ ಅಥವಾ ಶುಕ್ರವಾರ ಇಂಥ ದಿನಗಳಲ್ಲಿ ವಿಗ್ರಹವನ್ನಾಗಲಿ ಫೋಟೋವನ್ನಾಗಲಿ ತಗೊಂಡು ನೀವು ಮನೆಗೆ ಬರ್ಬೋದು ಸ್ನೇಹಿತರೆ. ಅಮಾವಾಸ್ಯೆ ಹಿಂದೆ ಮುಂದೆ ಏನೂ ಸಹ ತಗೊಳಕ್ಕೆ ಹೋಗಬೇಡಿ. ಅಮಾವಾಸ್ಯೆ ಕಳೆದ ಮೇಲೆ ತಗೊಳ್ಳಿ ಸ್ನೇಹಿತರೆ. ಆಷಾಢ ಮಾಸದಲ್ಲೂ ಸಹ ತಗೊಳ್ಬೋದು, ತುಂಬಾ ಒಳ್ಳೆಯದು. ಆದರೆ ದೇವ್ರ ಫೋಟೋ ತಗೊಳ್ಳೋದಕ್ಕಿಂತ ಮೊದಲು, ವಿಗ್ರಹಗಳನ್ನು ನೀವು ತಗೊಳ್ಳೋಕ್ಕಿಂತ ಮೊದಲು ನಿಮಗೆ ಅವಶ್ಯಕತೆ ಇದೆಯಾ, ನಿಮಗೆ ಬೇಕೇ ಬೇಕಾ ಅನ್ನೋದು ನಿಮಗೇನಾರ ಅನ್ನಿಸ್ತಿದೆಯಾ? ನೀವು ದಯವಿಟ್ಟು ಯೋಚನೆ ಮಾಡಿ ವಿಗ್ರಹವನ್ನಾಗಲಿ ಫೋಟೋವನ್ನಾಗಲಿ ತಗೊಳ್ಳಿ ಸ್ನೇಹಿತರೆ. ಆಸೆಯಿಂದ ತಗೊಂಡ್ಬಿಡೋದು, ಸ್ವಲ್ಪ ದಿನ ಪೂಜೆ ಮಾಡೋದು. ಕೆಲವರು ಬಾಡಿಗೆ ಮನೇಲಿ ಇರ್ತೀರ, ಬದಲಾಯಿಸ್ತಾ ಇರ್ತೀರ ಮನೆಯನ್ನು. ಪೂಜಾ ರೂಮು ಚಿಕ್ಕದಾಗಿದೆ ಅಂತನೋ ಅಥವಾ ಬೇರೆ ಮನೆಗೆ ಹೋದ್ಮೇಲೆ ಅಲ್ಲಿ ಪೂಜಾ ರೂಮ್ ಇಲ್ಲ ಅಂತನೋ, ಈಗ ನಾವು ಇಟ್ಕೊಂಡಿರೋ ವಿಗ್ರಹವನ್ನಾಗಲಿ ಫೋಟೋವಾಗಲಿ ಜಾಗ ಇಲ್ಲ, ಏನು ಮಾಡೋದು? ಇವಾಗ ನಿಮ್ಮ ಮನೇಲಿ ನೀವು ಏನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀರೋ ಅದರಲ್ಲೇ ಇಟ್ಕೊಂಡು ಪೂಜೆ ಮಾಡಿ. ಎಲ್ಲ ದೇವ್ರನ್ನೂ ಇಟ್ಕೊಳ್ಬೇಕು ಅನ್ನೋದು ಏನಿಲ್ಲ ಸ್ನೇಹಿತರೆ. ಎಲ್ಲ ದೇವರನ್ನು ಒಬ್ಬರಲ್ಲೇ ನೋಡೋದು ತುಂಬಾ ಒಳ್ಳೆಯದು ಮತ್ತು ಶ್ರೇಷ್ಠವಾದದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ.
ಲಕ್ಷ್ಮೀ ವಿಗ್ರಹವನ್ನು ಪ್ರತಿಯೊಬ್ಬರು ಮನೆಯಲ್ಲೂ ಸಹ ಇಟ್ಕೊಂಡಿರ್ತಾರೆ. ಆದರೆ ದೊಡ್ಡದು ತಗೊಳ್ಬೇಡಿ, ಚಿಕ್ಕದಷ್ಟು ತಗೊಳ್ಳಿ. ನಿಮ್ಮ ಹೆಬ್ಬೆಟ್ಟಿನ ಅಷ್ಟು ಗ್ರಾ ಗಾತ್ರದಷ್ಟು ಮಾತ್ರ ವಿಗ್ರಹವನ್ನು ತಗೊಳ್ಳಿ ಸ್ನೇಹಿತರೆ. ಎಷ್ಟು ಅಂದರೆ ನಾವು ಕೈ ಮುಚ್ಚಿದಾಗ ಮುಷ್ಟಿ ಆಗುತ್ತಲ್ಲ, ಆ ಮುಷ್ಟಿಯಷ್ಟು ಇರಬೇಕು. ಹೆಬ್ಬೆಟ್ಟಿನಿಂದ ಆಚೆ ಕಡೆ ವಿಗ್ರಹ ಬರಬಾರ್ದು ಸ್ನೇಹಿತರೆ. ಅಂದರೆ ಸುಮಾರು ಎರಡರಿಂದ ಮೂರು ಇಂಚು ಅಷ್ಟೇ ಸಾಕು ಸ್ನೇಹಿತರೆ, ಅಷ್ಟೇ ಇರಬೇಕು ಸ್ನೇಹಿತರೆ. ಏನಾದರೂ ಒಂದು ವಸ್ತು ತಗೊಳ್ಬೇಕು ಅಂತಂದರೆ ಒಂದು ಸತಿ ಅಲ್ಲ ಹತ್ತು ಸತಿ ಕೂತ್ಕೊಂಡು ಯೋಚನೆ ಮಾಡಿ, ಈ ವಸ್ತು ನಾನು ತಗೊಳ್ಬೋದಾ ಬೇಡವಾ ಅಂತ. ತಗೊಂಡಾದಮೇಲೆ ಹೊರ್ಗಡೆ ಹಾಕೋದಕ್ಕಿಂತ ಎತ್ತಿಡೋದಕ್ಕಿಂತ ತಗೊಳ್ಳದೆ ಇರೋದೇ ಒಳ್ಳೆಯದಲ್ವ ಸ್ನೇಹಿತರೆ. ಯಾವುದೇ ದೇವರ ವಿಗ್ರಹವನ್ನಾಗಲಿ ದೇವ್ರ ಮನೇಲಿ ಇಡೋದಕ್ಕಿಂತ ಮನಸ್ಸಿನಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಲಕ್ಷ್ಮೀ ವ್ರತ ಮಾಡ್ತೀನಿ ಅಂತಂದರೆ ಲಕ್ಷ್ಮೀ ದೇವಿಯ ವಿಗ್ರಹ ಬೇಕೇ ಬೇಕು ಅಂದ್ಕೊಳ್ಳೋಕ್ಕೇನು ಹೋಗಬೇಡಿ ಸ್ನೇಹಿತರೆ. ಒಂದು ಬಿಲ್ವ ಪತ್ರೆನೇ ಆಗಿರಲಿ, ಇಲ್ಲವ ಅಥವಾ ಅಂದರೆ ದಾಸವಾಳನಾದರೂ ಸರಿಯೇ, ಇದೇ ಲಕ್ಷ್ಮಿ ಅಂತ ಹೇಳ್ಕೊಂಡು ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಂಡು ಪೂಜೆಯನ್ನು ಮಾಡಿದ್ರೆ ಅದರಲ್ಲಿ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯು ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈಗಾಗಲೇ ತಗೊಂಡಿರೋರು ಏನೂ ಮಾಡೋಕ್ಕಾಗಲ್ಲ. ಹೊಸ್ದಾಗಿ ತಗೊಳ್ಬೇಕು ಅನ್ನೋರು ಯೋಚನೆ ಮಾಡಿ ತಗೊಳ್ಳಿ ಸ್ನೇಹಿತರೆ. ಏನೇ ಆದರೂ ನೀವು ಹಾಗೇ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗುವಂಥ ಶಕ್ತಿ ಇದ್ದರೆ ತಗೊಳ್ಳಿ ಸ್ನೇಹಿತರೆ, ಇಲ್ಲ ಅಂದರೆ ಯೋಚನೆ ಮಾಡಿ ತಗೊಳ್ಳಿ ಸ್ನೇಹಿತರೆ. ಇದ್ರ ಬಗ್ಗೆ ನಾವು ಎಷ್ಟೇ ವಿಡಿಯೋ ಮಾಡಿ ಹಾಕಿದ್ರೂ ಕೂಡ ಎಲ್ಲಿ ನೋಡಿದ್ರೂ ಅರಳಿ ಮರದ ಹತ್ರ, ತೆಂಗಿನ ಮರದ ಹತ್ರ, ಅಶ್ವತ್ಥ ಕಟ್ಟೆಗಳ ಹತ್ರ, ನದಿ ತೀರದ ಹತ್ರ ದೇವರ ಫೋಟೋಗಳನ್ನು ಎಲ್ಲಂದ್ರಲ್ಲಿ ಬಿಸಾಕಿರ್ತೀರ. ನೋಡಿದ್ರೆ ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ಅದನ್ನು ನೋಡಿದ್ರೆ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಸ್ನೇಹಿತರೆ. ಯಾವುದೇ ಲಕ್ಷ್ಮೀ ವ್ರತವನ್ನು ಸಹ ನೀವು ಈ ಸಮಯದಲ್ಲಿ ನೀವು ಮಾಡ್ಬೋದು. ಇದೇ ಇಪ್ಪತ್ತೇಳನೇ ತಾರೀಕಿನಿಂದ ಶುರು ಮಾಡ್ಬೋದು ಸ್ನೇಹಿತರೆ. ಅಂದರೆ ಈಗಾಗಲೇ ಜ್ಯೇಷ್ಠಾದೇವಿ ಪೂಜೆ ಮಾಡಿರೋರು, ನಾನು ಹೋದ ವಿಡಿಯೋದಲ್ಲಿ ಜ್ಯೇಷ್ಠಾದೇವಿಯ ಪೂಜೆ ಹೇಗೆ ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮ್ಗೆ ಯಾರಿಗೆ ಜ್ಯೇಷ್ಠಾದೇವಿ ಪೂಜೆ ಮಾಡೋಕ್ಕಾಗಿಲ್ಲ ಅನ್ನೋರು ಈ ಬರುವ ಮುಂಬರುವ ಅಮಾವಾಸ್ಯೆಯಲ್ಲಿ ನೀವು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿಕೊಂಡು ಆಮೇಲೆ ನೀವು ಮನೆ ದೇವರ ಪೂಜೆಯನ್ನು ಮಾಡ್ಕೋಬೋದು. ಅಥವಾ ಇಪ್ಪತ್ತೇಳನೇ ತಾರೀಕು ಶುಕ್ರವಾರದ ದಿನ ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ಮನೆಯೆಲ್ಲ ಒರೆಸ್ಕೊಂಡು ಗಂಜಲ ಅರಿಶಿಣ ಎಲ್ಲ ಹಾಕಿ ಮನೆಯನ್ನು ಶುಚಿಗೊಳಿಸಿ ನೀವು ತಲೆಗೆ ಸ್ನಾನ ಮಾಡಿ ಸ್ವಲ್ಪ ಸ್ನಾನದ ನೀರಿಗೆ ಅರಿಶಿಣ ಹಾಕಿಕೊಂಡು ನೀವು ಸಂಜೆ ಲಕ್ಷ್ಮೀ ದೇವಿಯ ವ್ರತವನ್ನು ಮಾಡ್ಬೋದು ಸ್ನೇಹಿತರೆ.
ಆಷಾಢದ ಲಕ್ಷ್ಮೀ ಪೂಜೆ ಅಥವಾ ವೈಭವ ಲಕ್ಷ್ಮೀ ಪೂಜೆಯನ್ನು ಇದನ್ನು ನೀವು ಶುರು ಮಾಡ್ಕೊಂಡು ಹೋಗ್ಬೋದು. ಈಗ ನಿಮಗೆ ಆಷಾಢ ಮಾಸದಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಮತ್ತೆ ಭಾದ್ರಪದ ಮಾಸದಲ್ಲಿ ಜ್ಯೇಷ್ಠ ನಕ್ಷತ್ರ ಇರುವಂತಹ ಇರುವಂತಹ ದಿನದಲ್ಲಿ ನೀವು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಬಹುದು. ಕೆಲವರೆಲ್ಲ ಪದ್ಮಾವತಿ ಅಮ್ಮನವರ ವ್ರತ, ವೈಭವ ಲಕ್ಷ್ಮಿಯ ವ್ರತ, ಹೀಗೆ ಯಾವುದಾದ್ರೂ ಒಂದು ವ್ರತವನ್ನು ಮಾಡ್ತಾನೇ ಇರ್ತಾರೆ. ಈ ವ್ರತಗಳನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡೋಂಗಿಲ್ಲ. ನಾವು ಮುಂಚೆನೇ ಜ್ಯೇಷ್ಠಾದೇವಿ ಪೂಜೆ ಮಾಡಿ ಆ ಅಮ್ಮನ್ನ ಈಚೆಗಡೆ ಕಳಿಸಿದ ಮೇಲೆ ನಾವು ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ನಾವು ಲಕ್ಷ್ಮೀದೇವಿ ಅಮ್ಮನವ್ರನ್ನ ಮನೆಗೆ ಕರ್ಕೊಳ್ಳೋಕ್ಕಿಂತ ಮುಂಚೆ ಮನೇಲಿರುವ ದಾರಿದ್ರ ಜ್ಯೇಷ್ಠಾದೇವಿಯನ್ನು ಮನೆಯಿಂದ ಹೊರಗೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಫಸ್ಟು ಜ್ಯೇಷ್ಠಾದೇವಿ ಪೂಜೆ ಮಾಡಿ ನಂತರ ಜ್ಯೇಷ್ಠಾದೇವಿಯನ್ನು ಗೌರವದಿಂದ ಮನೆಯಿಂದ ಹೊರಗೆ ಕಳಿಸಿದ ಮೇಲೆ ಶ್ರೀಮನ್ ಮಹಾಲಕ್ಷ್ಮಿಯನ್ನು ಮನೆ ಒಳಗಡೆ ಕರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆ ಮಾಡಬೇಕು, ಸಂಜೆ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಮುಂಚೆನೇ ಯಾವ್ದಾರ ವ್ರತ ನೀವು ಇಟ್ಕೊಂಡು ಪೂಜೆ ಮಾಡಿರ್ತೀರ ಅಂತಂದರೆ ಆಮೇಲೆ ನೀವು ಜ್ಯೇಷ್ಠಾದೇವಿ ಪೂಜೆ ಮಾಡ್ತೀನಿ ಅಂದರೆ ಮಾಡೋಂಗಿಲ್ಲ ಸ್ನೇಹಿತರೆ. ಇನ್ನು ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣಿನ ದೀಪವನ್ನು ಇದೇ ಶುಕ್ರವಾರದಿಂದ ಇಪ್ಪತ್ತೇಳನೇ ತಾರೀಕಿನಿಂದ ಶುರು ಮಾಡಿ ಮಾಡಿದ್ರೆ ಮುಂದಿನ ತಿಂಗಳು ಜುಲೈ ಇಪ್ಪತ್ತೈದರ ತನಕ ಐದು ಶುಕ್ರವಾರಗಳು ಸಹ ಸಿಕ್ಕುತ್ತೆ. ಅಮ್ಮನವರಿಗೆ ನೀವು ದೀಪಾರಾಧನೆಯನ್ನು ಮಾಡಬಹುದು. ನಿಂಬೆಹಣ್ಣಿನ ದೀಪ ಹಚ್ಚೋದು ದೇವಸ್ಥಾನದಲ್ಲೇ ನಿಂಬೆಹಣ್ಣಿನ ದೀಪ ಹಚ್ಚಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆ ನಿಂಬೆಹಣ್ಣಿನ ದೀಪ ಹಚ್ಚಬಾರ್ದು. ಬೇಕಾದರೆ ನೀವು ಲಕ್ಷ್ಮೀ ದೇವಿಗೆ ಈ ಆಷಾಢ ಮಾಸದಲ್ಲಿ ಶುಕ್ರವಾರ ಸಂಜೆ ಬೆಲ್ಲದ ದೀಪವನ್ನು ಮನೆಯಲ್ಲಿ ಹಚ್ಚಬಹುದು. ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಸಹ ಹಚ್ಬೋದು. ಇದ್ರ ಬಗ್ಗೆ ಎಲ್ಲ ಸಪ್ರೇಟ್ ವಿಡಿಯೋವನ್ನಾಗಿ ಮಾಡಿ ತಿಳಿಸ್ತೀನಿ ಸ್ನೇಹಿತರೆ. ಇನ್ನು ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರಗಳು ಸೋಮೇಶ್ವರ ವ್ರತ ಕೂಡ ತುಂಬ ವಿಶೇಷವಾಗಿದೆ. ಅದ್ರ ಬಗ್ಗೆಯೂ ಸಹ ತಿಳಿಸ್ಕೊಡ್ತೀನಿ ಮುಂಬರುವ ವಿಡಿಯೋದಲ್ಲಿ. ಇದೇ ಇಪ್ಪತ್ತ್ಮೂರನೇ ತಾರೀಕು ಕೃತಿಕ ನಕ್ಷತ್ರ. ಆ ದಿನ ಶಿವ ಪೂಜೆಯನ್ನು ಮಾಡಿದ್ರೆ ತುಂಬಾ ವಿಶೇಷವಾಗಿರುತ್ತೆ. ಈಗ ಆಷಾಢಕ್ಕೂ ಮೊದಲು ಮನೇಲಿ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು, ಲಕ್ಷ್ಮೀದೇವಿಯ ಪೂಜೆಯನ್ನು ಮಾಡಬೇಕಾದ್ರೆ ಹೇಗೆಲ್ಲ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ವ್ರತವನ್ನು ನೀವು ಶುರು ಮಾಡಬೇಕು ಅಂತಿದ್ರೆ, ವ್ರತದ ಬುಕ್ಕುಗಳನ್ನು ವ್ರತ ಮಾಡಬೇಕು ಅಂತಿದ್ರೆ ವ್ರತದ ಬುಕ್ಕುಗಳನ್ನೆಲ್ಲ ತಂದಿಟ್ಕೊಳ್ಳಿ ಸ್ನೇಹಿತರೆ. ಅನಿ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.